ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ಬೆಳಗಾವಿಯಲ್ಲಿ ಶ್ರೀರಾಮ ಸೇನಾ ಬೆಳಗಾವಿ ವತಿಯಿಂದ ಕಾಶ್ಮೀರ ಪೆಹಲ್ಗಾಮ್ನಲ್ಲಿ ನಡೆದಂತಹ ಇಸ್ಲಾಮಿಕ ಭಯೋತ್ಪಾದಕರ ವಿರುದ್ಧ ಶ್ರೀರಾಮಸೇನಾ ಉತ್ತರ ಕರ್ನಾಟಕದ ಅಧ್ಯಕ್ಷರು ಆದ ಹಾಗೂ ಸಂಘಟನೆಕಾರರು ಶ್ರೀ ರವಿ ಗೋಕಿತ್ಕರ್ ಅವರು ನಿನ್ನೆ ಕಾಶ್ಮೀರದ ಭಯೋತ್ಪಾದಕ ಹೇಯ ಕೃತ್ಯ, ನಾಗರಿಕ ಸಮಾಜಕ್ಕೆ ಎಸಗಿದ ಘೋರ ಕೃತ್ಯ, ಇಂತಹ ಜಿಹಾದಿ ಇಸ್ಲಾಮಿಕ ಭಯೋತ್ಪಾದಕರನ್ನ ಮುಲಾಜಿ ಇಲ್ಲದೆ ಹೊಡೆದುರುಳಿಸಿ ಶ್ರೀರಾಮಸೇನಾ ಆಗ್ರಹಿಸುತ್ತೆ. ಇಲ್ಲವಾದ್ರೆ ಮುಂದಿನ ದಿನದಲ್ಲಿ ಜನ ದಂಗೆ ಏಳುವ ಸ್ಥಿತಿ ನಿರ್ಮಾಣವಾಗುತ್ತೆ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ. Somashekar Nayak, Ssarkar News, Belagavi.
Marathi ನೋಡ. ನಿನ್ನೆ ಕಾಶ್ಮೀರದಲ್ಲಿಯ ಪೆಹಲ್ಗಾಮ್ದಲ್ಲಿ ಇಪ್ಪತ್ತಾರು ಜನರನ್ನು ಏನ್ ಹತ್ಯೆ ಮಾಡಿದ್ದಾರೆ, ಗುಂಡಿನ ದಾಳಿ ಮಾಡಿ ಅವರನ್ನು ಹತ್ಯೆ ಮಾಡಲಾಗಿದೆ. ಈ ಒಂದು ಭಯೋತ್ಪಾದಕರ ಕೃತ್ಯವನ್ನು ಖಂಡಿಸಿ ನಿಷೇಧಿಸಿ ಇವತ್ತು ನಾವು ಬೆಳಗಾವಿ ಡಿ ಸಿ ಅವರ ಮುಖಾಂತರ ಮಾನ್ಯ ಅಮಿತ್ ಶಾ ಅವರಿಗೆ ಒಂದು ಮನವಿ ಮಾಡಿಕೊಳ್ತಾ ಇದ್ದೀವಿ. ಇದೇನು ನಿನ್ನೆ ನಡೆದಿದೆ, ಅವರಿಗೆ ಗುಂಡನ್ನು ಹಾರಿಸಿದವರಿಗೆ ಗುಂಡಿನಿಂದಲೇ ಉತ್ತರ ಕೊಡಬೇಕು. ಅದಕ್ಕೆ ನಾವು ಅಮಿತ್ ಶಾ ಅವರಿಗೆ ಮನವಿ ಮಾಡಿಕೊಳ್ತಾ ಇದೀವಿ, ನರೇಂದ್ರ ಮೋದಿ ಅವರಿಗೆ ಮನವಿ ಮಾಡಿಕೊಳ್ತಾ ಇದೀವಿ. ಯಾವ ಕಾಶ್ಮೀರದಲ್ಲಿ ಈವರೆಗೆ ನಂದನವನ ಇತ್ತು, ಶಾಂತಿ ಪ್ರಿಯವಾದ ಕಾಶ್ಮೀರವಿತ್ತು, ಅಲ್ಲಿ ಅಲ್ಲಿ ಒಂದು ಗುಂಡಿನ ಸುರಿಮಳೆಯನ್ನು ಮಾಡಿ ಯಾವ ಹತ್ಯೆಯನ್ನು ಮಾಡಿದ್ದಾರೆ, ಆ ಹತ್ಯೆ ಹಿಂದೆ ಒಂದೇ ಮಾನಸಿಕತೆ ಇದೆ, ಹಿಂದೂಗಳನ್ನು ಬೆಚ್ಚಿ ಬೀಳಿಸುವಂತ. ಯಾಕಂದ್ರೆ ಪ್ರತಿಯೊಬ್ಬರನ್ನು ವಿಚಾರಿಸಿ ನೀನು ಹಿಂದೂ ಅದಿಯೋ ಅಥವಾ ಮುಸಲ್ಮಾನ ಅದಿಯೋ ಎನ್ನುವುದನ್ನು ವಿಚಾರಿಸಿ ಗುಂಡು ಹಾಕಲಾಗಿದೆ. ಕೆಲವೊಬ್ಬರನ್ನು ಬಟ್ಟೆ ಬಿಚ್ಚಿ ಅವರು ಹಿಂದೂದಾರೋ ಅಥವಾ ಮುಸ್ಲಿಮರಿದಾರೋ ಅನ್ನೋ ಚೆಕ್ ಮಾಡಿ ಆನಂತರ ಗುಂಡು ಹಾಕಲಾಗಿದೆ. ಕೆಲವೊಬ್ಬರನ್ನು ಕಲಮಾ ಓದಲಿಕ್ಕೆ ಹಚ್ಚಿ ಆನಂತರ ಗುಂಡು ಹಾಕಲಾಗಿದೆ. ಇದರ ಹಿಂದೆ ಒಂದೇ ಮಾನಸಿಕತೆ ಕಾಣಿಸಿ ಬರ್ತಾ ಇದೆ, ಹಿಂದೂಗಳು ಹಿಂದೂಗಳನ್ನು ಮುಗಿಸುವಂತಹ ಒಂದು ಕೃತ್ಯ ನಡೀತಾ ಇದೆ. ಅದೇ ತರ ಈ ಭಾರತದಲ್ಲಿ ಇರುವ ಬಹುಸಂಖ್ಯೆ ಹಿಂದೂಗಳನ್ನು ಅಂಜಿಸುವಂತಹ ಅಥವಾ ಬರುವ ಸಮಯದಲ್ಲಿ ಈ ಭಾರತವು ಹಿಂದೂ ರಾಷ್ಟ್ರ ಆಗಬಾರದು ಅನ್ನೋ ಉದ್ದೇಶದಿಂದವಾಗಲು ಈ ಒಂದು ಕೃತ್ಯ ನಡೆದಿದೆ. ಈ ಕೃ- ಕೃತ್ಯವನ್ನು ನಾವು ತೀವ್ರವಾಗಿ ಖಂಡಿಸಿ ನಿಷೇಧಿಸ್ತಾ ಇದ್ವಿ.
ಸರ್, ಈಗ ಅಲ್ಲಿ ಇರುವಂತ ಭದ್ರತೆ ಮೇಲೂ ಕೂಡ ಒಂದಷ್ಟು ಅನುಮಾನಗಳು ವ್ಯಕ್ತವಾಗ್ತಾ ಇದಾವೆ. ಯಾಕಂತಂದ್ರೆ ಅಷ್ಟೊಂದು ಕೇಳಿ ಅಷ್ಟೊಂದೆಲ್ಲ ಪ್ರಮಾಣದಲ್ಲಿ ಆ, ಘಟನೆ ನಡೆದಿದ್ರು ಕೂಡ ಅಲ್ಲಿರುವಂತ ಪೊಲೀಸ್ ಇಲಾಖೆ ಆಗಿರ್ಬೋದು, ಅಲ್ಲಿರುವಂತ ಆರ್ಮಿ ಆಗಿರ್ಬೋದು, ಯಾವ್ದು ಕೂಡ ಆ, ಗಮನಕ್ಕೆ ಬರ್ಲಿಲ್ವಾ ಅಂತ.
ಕೆಲವೊಂದು ಕಾಶ್ಮೀರದಲ್ಲಿಯ ಕೆಲವೊಂದು ಸ್ಥಾನಗಳು ಈ ತರ ಇವೆ ಅಲ್ಲ, ಆ ಸ್ಥಾನದಲ್ಲಿ ನಮ್ಮ ಪೊಲೀಸ್ ಪೊಲೀಸರು ಅದು ಪ್ರಹ ಇರ್ತಾರೆ, ಆದ್ರೆ ಕಮ್ಮಿ ಸಂಖ್ಯೆಯಲ್ಲಿ ಇರ್ತಾರೆ, ಹೆಚ್ಚು ಸಂಖ್ಯೆಯಲ್ಲಿ ಇರಲ್ಲ. ಯಾವ ಸಂಖ್ಯೆಯಲ್ಲಿ ಪೊಲೀಸರು ಕಮ್ಮಿ ಸಂಖ್ಯೆಯಲ್ಲಿದ್ರು ಅದೇ ಸ- ಜ- ಜಾಗದಲ್ಲಿ ಅಲ್ಲಿಯ ಇಬ್ಬರು ಮುಸಲ್ಮಾನರು, ಅಲ್ಲಿಯ ಸ್ಥಾನಿಕ ಇಬ್ಬರು ಮುಸಲ್ಮಾನರು ಪೊಲೀಸರ ವೇಷ ಹಾಕಿಕೊಂಡು, ಪೊಲೀಸರ ಬಟ್ಟೆ ಹಾಕಿಕೊಂಡು ತನ್ನ ಪೂರ್ತಿಯಾಗಿ ಇನ್ಫಾರ್ಮೇಶನ್ ಅನ್ನು ಟೆರರಿಸ್ಟ್ಗಳಿಗೆ ಕೊಟ್ಟಿದ್ದಾರೆ. ಅವರು ಪೊಲೀಸರ ವೇಷದಲ್ಲಿದ್ರು. ಪೊಲೀ ಯಾ ಯಾವತ್ತ ಡೌಟ್ ತಿನ್ಬೇಕು? ಪೊಲೀಸರು ದ- ವೇಷ ಧರಿಸಿ ಬಟ್ಟೆ ಹಾಕಿದ್ರೆ ಏನಂತ ಡೌಟ್ ತಿನ್ಬೇಕು? ಆ ಒಂದು ಕೃತ್ಯ ನಡೆದಿದೆಯಲ್ಲ, ಅದರ ಹಿಂದೆ ಅಲ್ಲಿಯ ಮು- ಸ್ಥಾನಿಕ ಮುಸ್ಲಿಮರು ಕೈವಾಡವಿದೆ, ಅದಕ್ಕಾಗಿನೇ ನಡೆದಿದೆ.
ಈಗ.